ನಾನೇನು ಟಚ್ಚು ಮಾಡಿಲ್ಲ, ಬಾಯಲ್ಲಿ ತಿನ್ಬಾ, ತಿನ್ಬೇಕು ನೀನು ಇವಾಗ. ಬಾಯಲ್ಲಿ ಒಂದು ತಿನ್, ಒಂದು ಪೀಸ್ ತಿನ್ನೋಡು.
कुस्का पार्सल दे भाई, कुस्का 100 रुपये कबाब डाल
ಅಣ್ಣ ಬಾ ಅಣ್ಣ, ತಿನ್ನು. ಅದೊಂಚೂರು ತಿನ್ನೋಡು, ಅದೊಂದು ಪೀಸ್ ತಿನ್ನೋಡು, ಇದೊಂಚೂರು
ಯಾಕಣ್ಣ?
100 रुपये का कबाब पार्सल।
ಬಾಯಿಗೆ ಹಾಕೋ. ಚೆನ್ನಾಗಿದೆ ಅಣ್ಣ?
ಏನಾಯ್ತಣ್ಣ?
ಚೆನ್ನಾಗಿದೆಯಾ? ಏನಣ್ಣ ಚೆನ್ನಾಗಿದೆಯಾ?
ಇವಾಗ ಸುಳ್ಳಲ್ಲ ಅಲ್ಲ, ನೀನ್ ಸುಳ್ಳು ಹೇಳಿ ಏನ್ ಮಾಡೋದಿಲ್ಲ
ಚೆನ್ನಾಗಿದೆಯಾ? ಇಷ್ಟೇ ಸುಳ್ಳು ಅಣ್ಣ, ಅನ್ನ ತಿಂತಿರೋದು ನಾವು ರೈತರೇ. ಯಾಕಂದ್ರೆ ಅಣ್ಣ, ನಾಲ್ಕು ಜನ ಬಗ್ತಾರ ತಿನ್ನೋಕ್ಕೆ, ಅನ್ನಕ್ಕೂ ಯಾವತ್ತೂ ಮೋಸ ಮಾಡಬಾರ್ದು. ಅದು ನಾನು ಹೋಟ್ಲು ಬೇದು ಕೆಲಸ ಮಾಡ್ದವನೆ.
ಅಣ್ಣ. ಇದು ತಿನ್ನೋಡು, ನನಗೆ ಒಂಥರ ಇದಾದಂಗಾಯ್ತು.
3-4 ದಿವಸದ ಚಿಕನು ಲೆಗ್ ಪೀಸ್ ಅದು, ಅದೊಂಚೂರು ತಿಂದು ನೋಡು ನೀನು, ವಾಮಿಟ್ ಬರಲಿಲ್ಲ ಅಂದರೆ ಕೇಳು. ಅಲ್ಲಣ್ಣ, ನೀನು ತೆಗಿಯೋದಲ್ಲ ಇವಾಗ. ಅಲ್ಲ ಮತ್ತೆ ನಾವು ತಿಂದಿದ್ದಣ್ಣ, ಇನ್ನೂ 2 ಪೀಸ್ ತಿಂದ್ವಿ, ಏನಾಗಿಲ್ಲ ಅಣ್ಣ.
ಚಿಕನ್ ಫ್ರೈಡ್ ರೈಸ್ ಕೊಳ್ಳ, ಚಿಕನ್ ಫ್ರೈಡ್ ರೈಸ್ ಕೊಳ್ಳ.
ನಾನು ಏನು ಬೇಡ ನಮಗೆ, ಆದರೆ ಅಣ್ಣ ಊಟ ಒಂದು ಚೆನ್ನಾಗಿರ್ಬೇಕಷ್ಟೇ. ಯಾವತ್ತೂ ಅನ್ನಕ್ಕೆ ಮೋಸ ಮಾಡಬಾರ್ದು. ಇಷ್ಟೊಂದು ದೊಡ್ಡ ಹೋಟ್ಲಿದೆಯಪ್ಪ.
ನಮಗೂ ಗೊತ್ತಿಲ್ಲ ಅಣ್ಣ ಇದು.
ಏ ಅಣ್ಣ ಸುಮ್ಮನೆ ಅಣ್ಣ, ತರೀಕೆರೆಯಲ್ಲಿ ಒಳ್ಳೆ ನೇಮ್ ಇದೆ ಅಂತ ಬಂದರೆ ನೀವು ನೋಡೋಣ, ನೀವು ಅಲ್ಸೋಗಿರೋ ಪೀಸ್ ಹಾಕ್ತಾರ ಅಣ್ಣ ಯಾರಾದರೂ?
ಅದೇ ನಮಗೂ ಗೊತ್ತಿಲ್ಲ, ಈ ಬಿಸಿ ಬಿರಿಯಾನಿ ಅದು.
ಸುಮ್ಕಿರಣ. ಬಿಸಿ ಬಿರಿಯಾನಿ ಆದರೆ ಅಲ್ಸೋಗಿರೋ ಪೀಸ್ ಹೆಂಗೆ ಬರುತ್ತೆ ಬಿಸಿ ಬಿರಿಯಾನಿ ಒಳಗಡೆ? ಇಷ್ಟೊಂದು ದೊಡ್ಡ ಹೋಟ್ಲ್ ಇದೆಯಪ್ಪ, ಹಗಲು ರಾತ್ರಿ ದುಡಿತೀರಾ. ಬಂದಿದೆ ಅಣ್ಣ, ಇದೇ ಹೋಟ್ಲು.
ಫ್ರೆಶ್ ಆಗ ಬನ್ನಿ, ಟೇಸ್ಟ್ ನೋಡಿ ಬನ್ನಿ.
ಅಲ್ಸೋಗಿರೋ ಚಿಕನ್ ಹಾಕಿರೋದು, ಅಲ್ಸೋಗಿರೋದು ಅದು ಲೆಗ್ ಪೀಸು ಇದೇ.
ಬೇಜಾರು ಉಳಿದ್ರೆ ಬೇಕಿದ್ರೆ ಬಿಸಾಡಿ, ಬೇಜಾರಿಲ್ಲ.
ಇಂಥ ದೊಡ್ಡ ಹೋಟ್ಲು ಅಷ್ಟೇ. ಒಬ್ರಿಗಲ್ಲ ಅಣ್ಣ, ಎಲ್ರಿಗೂ ಅದೇ ಬರ್ತಿದೆ,
ಒಂದು ಇಟ್ಕೆ.
ಎಲ್ರಿಗೂ ಇದೇ ಪೀಸ್ ಬರ್ತಿರೋದು. ಏ ಹುಡುಗಾಟನ ಅಲ್ಲ, 10 ರೂಪಾಯಿ ಕಡಿಮೆ ಕೊಟ್ಟರೆ ಯಾರಾದರೂ ಇಸ್ಕೊಂತಾರಾ? ಇಸ್ಕೊಳ್ಳಲ್ವಲ್ವಾ ಅಣ್ಣ. ಅನ್ನಕ್ಕೆ 10 ರೂಪಾಯಿ ಜಾಸ್ತಿ ತಗೊಳ್ಳಿ, ಯಾವತ್ತೂ ಹಲ್ಸೋಗಿರೋದೆಲ್ಲ ಹಾಕ್ಬಾರ್ದು. ಬಾಯೊಳಗಿರ್ತೀವಿ ವಾಮಿಟ್ ಬರ್ತಿದೆ ಅಣ್ಣ. ಇಂಥ ದೊಡ್ಡ ಹೋಟ್ಲಿದೆ, ಇಂಥ ದೊಡ್ಡ ಹೋಟ್ಲ್ ಇಟ್ಕೊಂಡು ಈ ಥರ ಅನ್ನಕ್ಕೆ ಮೋಸ ಮಾಡ್ತಿರಲ್ಲ, ನಾಚಿಕೆ ಆಗೋಲ್ಲ ನಿಮಗೆ?
ನಮಗೇನ್ರಿ ನಾಚಿಕೆ ಆಗುತ್ತೆ?
ಮತ್ತು
ಏನ್ ಮಾಡ್ತೀರ ನೀವು?
ಏನಣ್ಣ?
ಅಣ್ಣ ಹಲ್ಸೋಗಿರೋದು ಹೆಂಗಣ್ಣ ಹಾಕ್ದೆ ನೀನು?
ಅಲ್ಸೋಗಿರೋದು ಹೇಳ್ತಿರೋದು ಕೇಳ್ರಿ.
ಹಾಂ ಹಾಂ ಹೇಳಿ, ಹಾಂ ಹೇಳಿ.
ಅಂಗಡಿಯಿಂದ ಬಂದು ಚಿಕನ್ ನಾವು ಮಾಡಿದೀವಿ.
ಹಾಂ ಹಾಂ
ನಾವೇನು ಅಲ್ಸೋಗಿರೋ ಚಿಕನ್ ಮಾಡೋಕ್ಕೆ ಅಂಗಡಿ ಇಟ್ಟಿಲ್ಲ ನಾವು.
ಅಲ್ಲ, ನೀವು ಚೆಕ್ ಮಾಡ್ಲಿಲ್ವಾ? ಅಲ್ಲ, ಚೆಕ್ ಮಾಡಿಲ್ವಾ ನೀವು?
ಚೆಕ್ ಮಾಡೋದು ಏನಿಲ್ಲ ರೀ, ಡೈಲಿ ಫ್ರೆಶ್ ಚಿಕನ್ ಬರುತ್ತೆ ನಿಮಗೆ.
ಹಾಂ ಹಾಂ
ಹಾಂ
ನಾವು ಅಲ್ಸೋಗಿರೋ ಚಿಕನ್ ಇಡಲ್ಲ.
ಹಾಂ.
ಹ್ಞೂ ಇವಾಗ ಸರಿ, ಯಾರೋ ಟೇಸ್ಟ್ ನೋಡಿದ್ರಲ್ಲ,
ಹಾಂ,
ಈಗ
ಕರೀರಿ ಅವ್ರನ್ನ.
ಯಾರು ಟೇಸ್ಟ್ ನೋಡಿದ್ರು?
ಹಲ್ಸೋಗಿರೋ ಕರೀರಿ, ಯಾರಣ್ಣ ನೋಡಿದ್ದು?
ಯಾರು?
ಹಾಂ ನೋಡೋಣ, ಹೇಳೋಣ.
ಯಾವ ಯಾವ ಬಾ?
ಅಲ್ಲೇ ಇದೆ ಪೀಸ್ ಅದು.
ಯಾಕೆ ವಿಡಿಯೋ ಮಾಡ್ತಾ ಇದ್ರಿ ಬಿರಿಯಾನಿ?
ಏ ನಾನೇನು ಟಚ್ಚು ಮಾಡಿಲ್ಲ, ಬಾಯಲ್ಲಿ ತಿನ್ಬಾ, ತಿನ್ಬೇಕು ನೀನು ಇವಾಗ. ಬಾಯಲ್ಲಿ ಒಂದು ತಿನ್, ಒಂದು ಪೀಸ್ ತಿನ್ನೋಡು
कुस्का पार्सल दे भाई, कुस्का 100 रुपये कबाब डाल
ಅಣ್ಣ. ಬಾ ಅಣ್ಣ, ತಿನ್ನು. ಅದೊಂಚೂರು ತಿನ್ನೋಡು, ಅದೊಂದು ಪೀಸ್ ತಿನ್ನೋಡು, ಇದೊಂಚೂರು
ಯಾಕಣ್ಣ?
100 रुपये का कबाब पार्सल।
ಬಾಯಿಗೆ ಹಾಕೋ. ಚೆನ್ನಾಗಿದೆ ಅಣ್ಣ?
ಏನಾಯ್ತಣ್ಣ?
ಚೆನ್ನಾಗಿದೆಯಾ? ಏನಣ್ಣ ಚೆನ್ನಾಗಿದೆಯಾ?
ಸುಳ್ಳಲ್ಲ.
ಚೆನ್ನಾಗಿದೆಯಾ? ಇಷ್ಟೇ.
ಅಲ್ಲ, ನೀನ್ ಸುಳ್ಳು ಹೇಳಿ ಏನ್ ಮಾಡೋದಿಲ್ಲ.
ಸುಳ್ಳು ಅಣ್ಣ, ಅನ್ನ ತಿಂತಿರೋದು ನಾವು ರೈತರೇ. ಯಾಕಂದ್ರೆ ಅಣ್ಣ, ನಾಲ್ಕು ಜನ ಬದುಕ್ತಾರ ತಿನ್ನೋಕ್ಕೆ. ಅನ್ನಕ್ಕೂ ಯಾವತ್ತೂ ಮೋಸ ಮಾಡಬಾರ್ದು. ಅದು ನಾನು ಹೋಟ್ಲು ಬಿಸ್ನೆಸ್ ಕೆಲಸ ಮಾಡ್ದವನೆ.
ಅಣ್ಣ, ಇದು ತಿಂದ್ ನೋಡು, ನನಗೆ ಒಂಥರ ಇದಾಗಂಗ ಆಯ್ತು.
3-4 ದಿವಸದ ಚಿಕನು ಲೆಗ್ ಪೀಸ್ ಅದು. ಅದೊಂಚೂರು ತಿಂದು ನೋಡು ನೀನು, ವಾಮಿಟ್ ಬರಲಿಲ್ಲ ಅಂದ್ರೆ ಕೇಳು. ಅಲ್ಲಣ್ಣ, ನೀನು ತೆಗಿಯೋದಲ್ಲ ಇವಾಗ. ಅಲ್ಲ, ಮತ್ತೆ ನಾವು ತಿಂದಿದ್ದಣ್ಣ, ಇನ್ನೂ ಎರಡು ಪೀಸ್ ತಿಂದ್ವಿ, ಏನಾಗಿಲ್ಲ.
ಚಿಕನ್ ಫ್ರೈಡ್ ರೈಸ್ ಕೊಡ, ಚಿಕನ್ ಫ್ರೈಡ್ ರೈಸ್ ಕೊಡ.
ಅಣ್ಣ, ನಾನು ಏನು ಬೇಡ ನಮಗೆ, ಆದರೆ ಅಣ್ಣ ಊಟ ಒಂದು ಚೆನ್ನಾಗಿರ್ಬೇಕಷ್ಟೇ. ಯಾವತ್ತೂ ಅನ್ನಕ್ಕೆ ಮೋಸ ಮಾಡಬಾರ್ದು. ಇಷ್ಟೊಂದು ದೊಡ್ಡ ಹೋಟ್ಲಿದೆಯಪ್ಪ.
ನಮಗೂ ಗೊತ್ತಿಲ್ಲ ಅಣ್ಣ ಇದು.
ಏ ಅಣ್ಣ, ಸುಮ್ಮನೆ ಅಣ್ಣ, ತರೀಕೆರೆಯಲ್ಲಿ ಒಳ್ಳೆ ನೇಮ್ ಇದೆ ಅಂತ ಬಂದರೆ ನೀವು ನೋಡೋಣ, ನೀವು ಅಲ್ಸೋಗಿರೋ ಪೀಸ್ ಹಾಕ್ತಾರ ಅಣ್ಣ ಯಾರಾದರೂ?
ಅದೇ ನಮಗೂ ಗೊತ್ತಿಲ್ಲ, ಈ ಬಿಸಿ ಬಿರಿಯಾನಿ ಅದು.
ಸುಮ್ಕಿರಣ. ಬಿಸಿ ಬಿರಿಯಾನಿ ಆದರೆ ಅಲ್ಸೋಗಿರೋ ಪೀಸ್ ಹೆಂಗೆ ಬರುತ್ತೆ ಬಿಸಿ ಬಿರಿಯಾನಿ ಒಳಗಡೆ? ಇಷ್ಟೊಂದು ದೊಡ್ಡ ಹೋಟ್ಲ್ ಇದೆಯಪ್ಪ, ಹಗಲು ರಾತ್ರಿ ದುಡಿತೀರಾ. ಬಂದಿದೆ ಅಣ್ಣ, ಇದೇ ಹೋಟ್ಲು.
ಫ್ರೆಶ್ ಆಗ ಬನ್ನಿ, ಟೇಸ್ಟ್ ನೋಡಿ ಬನ್ನಿ.
ಅಲ್ಸೋಗಿರೋ ಚಿಕನ್ ಹಾಕಿರೋದು, ಅಲ್ಸೋಗಿರೋದು ಅದು ಲೆಗ್ ಪೀಸು ಇದೇ.
ಸ್ನೇಹಿತರೆ, ಉಳಿದ್ರೆ ಬೇಕಿದ್ರೆ ಬಿಸಾಡಿ, ಬೇಜಾರಿಲ್ಲ.
ಇಂಥ ದೊಡ್ಡ ಹೋಟ್ಲು ಅಷ್ಟೇ. ಒಬ್ರಿಗಲ್ಲ ಅಣ್ಣ, ಎಲ್ರಿಗೂ ಅದೇ ಬರ್ತಿದೆ.
ಒಂದು ಇಟ್ಕೆ.
ಎಲ್ರಿಗೂ ಇದೇ ಪೀಸ್ ಬರ್ತಿರೋದು. ಏ ಹುಡುಗಾಟನ ಅಲ್ಲ, 10 ರೂಪಾಯಿ ಕಡಿಮೆ ಕೊಟ್ಟರೆ ಯಾರಾದರೂ ಇಸ್ಕೊಂತಾರಾ? ಇಸ್ಕೊಳ್ಳಲ್ವಲ್ವಾ ಅಣ್ಣ? ಅನ್ನಕ್ಕೆ 10 ರೂಪಾಯಿ ಜಾಸ್ತಿ ತಗೊಳ್ಳಿ, ಯಾವತ್ತೂ ಹಲ್ಸೋಗಿರೋದೆಲ್ಲ ಹಾಕ್ಬಾರ್ದು. ಬಾಯೊಳಗಿರ್ತೀವಿ, ವಾಮಿಟ್ ಬರ್ತಿದೆ ಅಣ್ಣ. ಇಂಥ ದೊಡ್ಡ ಹೋಟ್ಲಿದೆ, ಇಂಥ ದೊಡ್ಡ ಹೋಟ್ಲ್ ಇಟ್ಕೊಂಡು ಈ ಥರ ಅನ್ನಕ್ಕೆ ಮೋಸ ಮಾಡ್ತಿರಲ್ಲ, ನಾಚಿಕೆ ಆಗೋಲ್ಲ ನಿಮಗೆ?
ಏ, ನಮಗೇನ್ರಿ ನಾಚಿಕೆ ಆಗುತ್ತೆ?
ಮತ್ತು
ಏನ್ ಮಾಡ್ತೀರ ನೀವು?
ಅಣ್ಣ, ಹಲ್ಸೋಗಿರೋದು ಹೆಂಗಣ್ಣ ಹಾಕ್ದೆ ನೀನು?
ಅಲ್ಸೋಗಿರೋದು ಹೇಳ್ತಿರೋದು ಕೇಳ್ರಿ.
ಹಾಂ ಹಾಂ, ಹೇಳಿ. ಹಾಂ, ಹೇಳಿ.
ಅಂಗಡಿಯಿಂದ ಬಂದು ಚಿಕನ್ ನಾವು ಮಾಡಿದೀವಿ.
ಹಾಂ ಹಾಂ
ನಾವೇನ್ ಅಲ್ಸೋಗಿರೋ ಚಿಕನ್ ಮಾಡಕ್ಕೆ ಅಂಗಡಿ ಇಟ್ಟಿಲ್ಲ ನಾವು.
ಅಲ್ಲ, ನೀವು ಚೆಕ್ ಮಾಡ್ಲಿಲ್ವಾ? ಅಲ್ಲ, ಚೆಕ್ ಮಾಡಿಲ್ವಾ ನೀವು?
ಚೆಕ್ ಮಾಡೋದು ಏನಿಲ್ಲ ರೀ, ಡೈಲಿ ಫ್ರೆಶ್ ಚಿಕನ್ ಬರುತ್ತೆ ನಿಮಗೆ.
ಹಾ ಹಾ
ಹಾಂ.
ನಾವು ಅಲ್ಸೋಗಿರೋ ಚಿಕನ್ ಇಡಲ್ಲ.
ಹಾ.
ಹ್ಞೂ, ಇವಾಗ ಸರಿ, ಯಾರೋ ಟೇಸ್ಟ್ ನೋಡಿದ್ರಲ್ಲ,
ಹಾ,
ಈಗ
ಕರೀರಿ ಅವ್ರನ್ನ. ಹಲ್ಸೋಗಿದ್ದು ಕರೀರಿ.
ಯಾರು ಟೇಸ್ಟ್ ನೋಡಿದ್ರು? ಯಾರು? ಯಾರು?
ಯಾರಣ್ಣ ನೋಡಿದ್ದು? ಹಾಂ, ನೋಡೋಣ, ಹೇಳೋಣ.
ಯಾವ ಯಾವ?
ಅಲ್ಲೇ ಇದೆ ಪೀಸ್ ಅದು.
ಯಾಕೆ ವಿಡಿಯೋ ಮಾಡ್ತಾ ಇದ್ರಿ ಬಿಡಿ.
ಏ.